ಎರಡನೇದು BJPಯವರ ಭ್ರಷ್ಟಾಚಾರ, ದುರಾಡಳಿತ, ಇವೆಲ್ಲ ಕೌಂಟ್ ಆಗ್ತವೆ.
ಬಟ್ ನಿಮ್ಮ ಗ್ಯಾರಂಟಿನೇ ನಿತೀಶ್ ಕುಮಾರ್ ಕಾಪಿ ಮಾಡ್ತಾ ಇದಾರೆ ಅಲ್ಲಿ.
ನಿತೀಶು
10,000 ಕೊಡ್ತೀವಿ ಮಹಿಳೆಯರಿಗೆ ಅಂತ
10,000 ಒನ್ ಟೈಮ್.
ಒನ್ ಟೈಮ್, ಅದೇ ಪ್ರತಿ ತಿಂಗಳು ಕೊಡ್ತಿದ್ರಿ.
ನಾವು ಪ್ರತಿ ತಿಂಗಳು ಕೂಡ 2,000 ಕೊಡ್ತೀವಿ.
ಹಾಂ,
1,24,000, 1,24,00,000 ಮಹಿಳೆಯರಿಗೆ 2,000 ರೂಪಾಯಿ ಪ್ರತಿ ತಿಂಗಳು ಕೊಡ್ತಾ ಇದ್ದೀವಿ.
ಅಲ್ಲ ನಿಮಗೆ ವರ್ಕ್ ಆದಂಗೆ ಅವ್ರಿಗೆ ವರ್ಕ್.
ಈಗ ಇಲ್ಲಿವರೆಗೆ ಸುಮಾರು 1 ಲಕ್ಷ ಕೋಟಿಗೂ ಹೆಚ್ಚು ಖರ್ಚು ಮಾಡಿದ್ದೀವಿ ಗ್ಯಾರಂಟಿ ಯೋಜನೆಗಳಿಗೆ.
ಹಾಂ, ಅಲ್ಲ ನಿಮಗಿಲ್ಲಿ ಮಹಿಳೆಯರು ಓಟ್ ಹಾಕ್ದಂಗೆ ಅಲ್ಲಿ ನಿತೀಶ್ ಕುಮಾರ್ಗೆ ಓಟ್ ಹಾಕ್ತಾರ ಅಂತ ಅಲ್ಲಿ ಬಿಹಾರದಲ್ಲಿ ಅವರು ಅದೇ ಗ್ಯಾರಂಟಿ ಸ್ಕೀಮ್.
ಎಲ್ಲಿ ಅವೆಲ್ಲಕ್ಕಿಂತ ಹೆಚ್ಚಾಗಿ ನಿತೀಶ್ ಕುಮಾರ್ ಭಾಳ ವರ್ಷ ಮುಖ್ಯಮಂತ್ರಿ ಆಗಿದ್ದಾರೆ. ಆಮೇಲೆ ಯಾವುದೇ ಒಂದು ಸಿದ್ಧಾಂತ ಇಲ್ಲ. BJP ಜೊತೆಲೂ ಹೋಗ್ತಾರೆ, ಕಾಂಗ್ರೆಸ್ ಜೊತೆಲೂ ಬರ್ತಾರೆ, ಲಾಲೂ ಪ್ರಸಾದ್ ಜೊತೆ ಹೋಗ್ತಾರೆ. ಈ ಥರ ಆಗಿ ಯಾವುದೇ ಒಂದು ಸಿದ್ಧಾಂತ ಇಲ್ಲದೆ ಇರತಕ್ಕಂಥದ್ದು. ಮತ್ತು ಬಡತನ ಜಾಸ್ತಿ ಇದೆ ಅಲ್ಲಿ, ಬಿಹಾರ್ನಲ್ಲಿ ಬಡತನ ಜಾಸ್ತಿ ಇದೆ. ಸೊ ಹಂಗಾಗಿ ಹೆಚ್ಚಾಗಿ ಬಡವರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು ಎಲ್ಲ ಕಾಂಗ್ರೆಸ್ ಪರ ಓಟ್ ಹಾಕ್ತಾರೆ.
ಸರ್, ಇವತ್ತು ಸರ್ ಬೆಂಗಳೂರಿನಲ್ಲಿ ನಡೆದಂತಹ ಬಿಹಾರ ಮತದಾರರ ಪ್ರಚಾರ ವೇಳೆ ಸರ್, ಬಿಹಾರದ ಮುಖಂಡರೆಲ್ಲರೂ ಕೂಡ DK Shivakumar ಅವರು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಹೇಳಿದ್ದಾರೆ ಸರ್. ಬಿಹಾರದ ಮುಖಂಡರು ಪ್ರಚಾರದ ವೇಳೆ.
ನಿಮಗೇನು ಇಲ್ವಾ?
ಅಲ್ಲ ಸರ್, ಇವತ್ತೇ
ಏ ಜನ ಮಾತಾಡೋದು ಬೇಡಪ್ಪ, ಜನ ಏನಾದ್ರು ಮಾತಾಡ್ತಾರೆ.
ಅಲ್ಲಲ್ಲ,
ಹೈಕಮಾಂಡು ಯಾರು? ಯಾರ್ರೀ ಹೈಕಮಾಂಡು?
ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು,
ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಖರ್ಗೆ ಅವರು, ಅವ್ರು ಮಾತಾಡಿದಾರ?
ಮಲ್ಲಿಕಾರ್ಜುನ್ ಖರ್ಗೆ,
ಹಾಂ, ಮತ್ತು ನೀವೇ ಇದಕ್ಕೆ ನಿಮ್ಮದೇ ಚರ್ಚೆ
ಅಲ್ಲ ಬಿಹಾರದವರು ಅಲ್ಲ ಸರ್, ನಾವಲ್ಲ ಸರ್,
ಬಿಹಾರದ
ಜಾಸ್ತಿ.
ಬಿಹಾರದ ಮುಖಂಡರು ಮಾತಾಡ್ತಾ ಇದ್ದಾರೆ ಸರ್.
ಮುಖಂಡರುಗಳು ಅಲ್ಲಿ ಇವತ್ತು ಮಾತಾಡಿದ್ದಾರೆ.
ಅವರು ಜನ ಮಾತಾಡೋದಕ್ಕಿಂತ ನಿಮ್ಮದೇ ಜಾಸ್ತಿ ಆಗಿರೋದು.
ಇಲ್ಲ ಇಲ್ಲ ಇಲ್ಲ, ಇವತ್ತು
ಸರ್ ಇಲ್ಲ ಸರ್, ನಾವು
ಕೇಳಪ್ಪ, ಈಗ ಪ್ರಶ್ನೆ ಕೇಳಲಿಲ್ಲ ಈಗ
ಅಲ್ಲ
ಹ್ಞೂ ಸರ್,
ಅವರು.
ಸರ್,
ಅವ್ರು ಹೇಳ್ತಾ ಇರುವಂಥದ್ದು
ಅಗತ್ಯ ಏನಾಯ್ತು?
ಸರ್
ಅಲ್ಲ ಅಲ್ಲ, ಅಲ್ಲಿಯ ಮುಖಂಡರು ಈಗ ತಾನೇ ಮಾತಾಡಿದ್ದಾರೆ ಅಂತ ಕೇಳಿದ್ದಾರೆ ಸರ್.
ಯಾವ ಮುಖಂಡರು?
ಅಲ್ಲಿಯ ಇವತ್ತು DK Shivakumar ಅವರು ಸಭೆ ಮಾಡ್ತಾ ಇದ್ದಾರೆ ಬಿಹಾರದ ಮತದಾರರ ಜೊತೆಗೆ.
ಬಿಹಾರದ ಮುಖಂಡರು ಸರ್ ಇವತ್ತು. ದಿನೇ ದಿನೇ ಚರ್ಚೆ ಜಾಸ್ತಿ ಆಗ್ತಾ ಇದೆ ಅಂತ.
ಸುಮ್ಮನೆ ಈಗ ನೋಡ್ರಿ, ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಹೈಕಮಾಂಡ್ ತೀರ್ಮಾನ ಮಾಡದೆ ಬೇರೆ ಯಾರೇ ಇದು ಮಾತಾಡಿದ್ರು ಕೂಡ ಅದಕ್ಕೆ ಕಿಮ್ಮತ್ತಿಲ್ಲ.
ಓಕೆ ಸರ್, ಸಂಪುಟ ಪುನರಚನೆ ಏನಾದ್ರು ಮಾಡ್ತಿದ್ದೀರಾ ಸರ್?
ಹಾಂ, ನಾನು ಬಿಹಾರ್ ಚುನಾವಣೆ ಆದ ತಕ್ಷಣ ಮಾತಾಡ್ತೀನಿ ರಾಹುಲ್ ಗಾಂಧಿ ಜೊತೆ, ಮಲ್ಲಿಕಾರ್ಜುನ್ ಖರ್ಗೆ ಜೊತೆ, ಅಲ್ಲಿ ಡೆಲ್ಲಿಯವ್ರ ಹೈಕಮಾಂಡ್ ಜೊತೆ.
ಸಂಪುಟ ಪುನರಚನೆ ಸರ್, ದೆಹಲಿಗೆ ಏನಾದ್ರು ಹೋಗ್ತಾ ಇದ್ದೀರಾ?